ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಭಾಳ ದಿನ ಆದಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಭಾಳ ದಿನ ಆಯಿತು ನೋಡೋಣ, ಹತ್ತು ಹದಿನೈದು ದಿನನೇ ಆಯಿತು ನಾನು ಒಟ್ಟು ವಿಡಿಯೋನೂ ಮಾಡಿಲ್ಲ ಯಾವುದೇ ಥರದ್ದು. ನಿನ್ನೆ ಮೊನ್ನೆ ಒಂದು ಪೋಸ್ಟ್ ಹಾಕಿದ್ದೀನಿ ನೋಡಿರಿ, ನಿನ್ನೆ ಅನ್ಕೊತೀನಿ, ನಿನ್ನೆ ಒಂದು ಪೋಸ್ಟ್ ಒಂದು ವಿಡಿಯೋ ಹಾಕಿದ್ದೀನಿ, ನೈನಂದು ಡ್ಯಾನ್ಸಿನ ವಿಡಿಯೋ. ಅದಾದಮೇಲೆ ಇವತ್ತು ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆ ನಾಷ್ಟಾಗೆ ಬಂದು ಇದು ಮಾಡತ್ತೀನಿ ನೋಡಿರಿ, ನಾನು ಸೋಯಾಬೀನ್ ಬಿರಿಯಾನಿ ಮಾಡತ್ತೀನಿ. ಅದಕ್ಕೆ ಇದನ್ನು ಸೋಯಾಬೀನ್ನ ನೆನೆಸ್ಬಿಟ್ಟು ಮ್ಯಾರಿನೇಟ್ ಮಾಡೋಕೆ ಇಟ್ಟಿದ್ದೀನಿ. ಸ್ವಲ್ಪ ನೆಂದು ಬಾಯಲ್ಲಿ ಫುಲ್ಲು ಗುಳ್ಳೆ ಆಗ್ಬಿಟ್ಟ ನೋಡಿರಿ, ಹಂಗಾಗಿ ಅಷ್ಟು ಮಾತಾಡೋಕೆ ಬರ್ತಿಲ್ಲ ನನಗೆ. ನಾಲ್ಗೆಲ್ಲ ತೊದ್ಲಾಕತ್ತೈತಿ, ಕರೆಕ್ಟಾಗಿ ಬರೋವಲ್ತು ಮಾತುಗಳು, ಫುಲ್ ಬಾಯಲ್ಲೆಲ್ಲ ಹುಣ್ಣಾಗ್ಬಿಟ್ಟವು. ಹಾಗಾಗಿ ಇದನ್ನು ಸೋಯಾಬೀನ್ನ ನೆನೆಸ್ಬಿಟ್ಟು ಅದಕ್ಕೆ ಮೊಸರು ಮತ್ತು ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು ಮತ್ತು ಸ್ವಲ್ಪ ಚಿಕನ್ ಮಸಾಲ ಇಷ್ಟನ್ನು ಹಾಕಿ ಇಟ್ಟು ನೋಡಿರಿ. ನಾನಿಲ್ಲಿ ಬಿರಿಯಾನಿ ಪೌಡ್ರ್ ಹಾಕೀನಿ, ಚಿಕನ್ ಬಿರಿಯಾನಿ ಪೌಡ್ರು. ಅದು ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ಆಯಿತು ಮ್ಯಾರಿನೇಟ್ ಮಾಡೋಕೆ ಇಟ್ಟಿದ್ದೀನಿ. ಇದು ನೆಂದೈತೆ. ಈಗ ಇಲ್ಲಿ ಅಕ್ಕಿನೂ ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆನೂ ಹಾಕ್ಕೊಂಡು ನೋಡಿರಿ. ಟೊಮೊಟೊ ಏನು ಜಾಸ್ತಿ ಬೇಕಾಗಲ್ಲ ಇದಕ್ಕೆ, ಮಾತಾಡೋಕೆ ಬರೋಲ್ತು ನೋಡಿರಿ, ನಾಲ್ಗೆ ಫುಲ್ ಇದಾಕತೈತಿ. ಟೊಮೊಟೊ ಒಂದೇ ಒಂದು, ಯಾಕಂದರೆ ಮೊಸರು ಹಾಕಿರ್ತೀವಲ್ವ, ಹಾಗಾಗಿ ಇದರಲ್ಲಿ ಇದಕ್ಕೆ ಮೊಸರು ಹಾಕಿರ್ತೀವಲ್ಲ ಹುಳಿ ಬಂದುಬಿಡುತ್ತೆ ಬಿರಿಯಾನಿ. ಅದಕ್ಕೆ ಒಂದೇ ಒಂದು ಫಾರಮ್ ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಒಂದು ಒಂದೆರಡು ಈರುಳ್ಳಿನ ಕಟ್ ಮಾಡಿದ್ದೀನಿ, ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಸ್ಪೈಸಸ್ ಹಾಕ್ಕೊಂಡಿದ್ದೀನಿ ನೋಡಿರಿ. ಒಂದು ಮೂರು ಲವಂಗ, ಒಂದು ಸ್ವಲ್ಪ ಚಕ್ಕೆ, ಮೆಣಸಂತೂ ಹಾಕ್ಕೊಂಡಿಲ್ಲ, ಆಲ್ರೆಡಿ ಇದಾಗಿತ್ತು ಅಂತ ಅಂದ್ಕೊಂಡು ಹೀಟ್ ಆಗೈತೆ ನೋಡಿರಿ. ಮೆಣಸು ಮತ್ತಿಷ್ಟು ಹೀಟ್ ಆಗುತ್ತೆ, ಹಂಗಾಗಿ ಮೆಣಸು ಹಾಕಿಲ್ಲ ಇಲ್ಲಿ. ನೀವು ಬೇಕಂದ್ರೆ ಎಲ್ಲ ಸ್ಪೈಸಸ್ನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಚಕ್ಕೆ, ಮೊಗ್ಗು ಮತ್ತು ಏಲಕ್ಕಿ ಕಾಯಿ, ಒಂದು ಪಲಾವ್ ಎಲೆ ಹಾಕಬೇಕಾಗಿತ್ತು, ಹಾಕಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಅಷ್ಟೇ ನೋಡಿರಿ, ಇಷ್ಟು ಹಾಕಿದ್ದೀನಿ. ಹೀಗಿದು ಚೆನ್ನಾಗಿ ಬೆಂದಿತ್ತು ಈರುಳ್ಳಿ. ಇದಕ್ಕೆ ನಾನು ಇದನ್ನೇನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದು ನೋಡಿರಿ, ಇದನ್ನು ಇದಕ್ಕೆ ಹಾಕೊಳ್ಳೋದು. ಈ ಪಲಾವ್ ಅಂತೂ ಸೂಪರಾಗಿರುತ್ತೆ ನೋಡಿರಿ, ಬಿರಿಯಾನಿ ಅನ್ಬೋದು, ಬಿರಿಯಾನಿ ಪಲಾವಲ್ಲ ಬಿರಿಯಾನಿ ಚೆನ್ನಾಗಿರುತ್ತೆ, ನಂಗೆ ಇಷ್ಟ ಆಗುತ್ತೆ, ಅವಾಗವಾಗ ಮಾಡ್ತಿರ್ತೀನಿ. ಇವತ್ತು ಮಾಡೋಕ್ಕೇನು ಇರಲಿಲ್ಲ, ಹಂಗಾಗಿ ಇದು ನೆನಪಾಯಿತು, ಮಾಡ್ತಾಯಿದ್ದೀನಿ ಇದನ್ನೇ.
ಒಂದು ಕೈಲಿ ಹಾಕೋಕ್ಕಾಗಲ್ಲ ನೋಡಿರಿ, ಅದಷ್ಟು ರಸನ ನೀಟಾಗಿ ಬಸಿದು ಹಾಕ್ಕೋತೀನಿ. ಹಾಕಿ ಇದೊಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಇದಕ್ಕೆ ಹಿಡಿಬೇಕು ನೋಡಿರಿ. ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ಇವನ್ನ ಸೋಯಾಬೀನ್ನ, ಅಂದರೆ ಟೇಸ್ಟು ಸೂಪರಾಗಿರ್ತೈತಿ. ಇವಾಗ ನೋಡಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಕುದಿಲ್ಲ ಒಂದು ಸ್ವಲ್ಪ ಎಣ್ಣೆ ಎಲ್ಲ ತೇಲ್ಕೊಂಬಂದಂಗೆ ಆಗ್ಬೇಕು ನೋಡಿರಿ. ಅಲ್ಲಿವರೆಗೂ ಇದನ್ನು ಸ್ವಲ್ಪ ಬೇಯಿಸ್ಕೊತೀನಿ. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಪುದೀನ ಸೊಪ್ಪು ಎರಡನ್ನೂ ಮಿಕ್ಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿರಿ ನಮ್ಮ ಪಿಂಟು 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 ಕ್ಯಾಪ್ ತೊಗೊಂಡು ಆಡಾಕತ್ತಾನ ನೋಡಿರಿ, ಪೆನ್ನಿನ ಕ್ಯಾಪ್ ತೊಗೊಂಡು ಆಟ ಆಡತ್ತಾನ. ಇದನ್ನು ರೈಸ್ ಮಾಡ್ತೀನಿ ನಾನು. ರೈಸ್ ಮಾಡಾದ್ಮೇಲೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ಕೊತೀನಂತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಹಾಗೆ ಯಾವ್ದಾರು ರೆಸಿಪಿ ಬೇಕಾದರೆ ಕಮೆಂಟ್ ಮುಖಾಂತರ ತಿಳಿಸಿ ನನಗೆ. ನನಗೆ ಬರೋಂಥವಿದ್ದರೆ ನಾನು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಂತ. ಫ್ರೆಂಡ್ಸ್ ನೋಡಿ ಎಣ್ಣೆ ಎಲ್ಲ ಹೆಂಗೆ ತೇಲ್ಕೊಂಬಂದಿತ್ತು ಅಂತೇಳಿ. ಇಷ್ಟ ಆದರೆ ಸಾಕು, ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ತೊಳೆದಿಟ್ಕೊಂಡಿದ್ದು ನೋಡಿರಿ, ಆ ಅಕ್ಕಿನ ಸೇರಿಸ್ಕೊತೀನಿ. ಅಕ್ಕಿ ಸೇರಿಸ್ಕೊಂಡು ಅದಕ್ಕೆ ಎಷ್ಟು ನೀರು ನೀವು ಅಕ್ಕಿ ಎಷ್ಟು ಹಾಕ್ಕೊಂಡಿರ್ತೀರಿ ನೋಡಿರಿ, ಅಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ಉದುರುದ್ರಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಬಿರಿಯಾನಿ ಅಲ್ವಾ. ನಾನು ಇಲ್ಲಿ ಎರಡು ಕಪ್ಪು ಅಕ್ಕಿ ಹಾಕ್ಕೊಂಡಿದ್ದೀನಿ ಸಣ್ಣ ಕಪ್ಪಲ್ಲಿ. ನಾಲ್ಕು ಕಪ್ಪು ನೀರನ್ನು ಹಾಕ್ಕೊತೀನಿ. ಕಾಯಿಸಿರೋ ನೀರು ಹಾಕ್ಕೊಂಡ್ರೆ ಇನ್ನೂ ಬೇಗ ಆಗುತ್ತೆ ನೋಡಿರಿ. ನೀರೇನು ಕಾಯಿಸಿಲ್ಲ ನಾನಿವತ್ತು. ಒಂದ್ಸತಿ ಸ್ವಲ್ಪ ಹಿಂಗೆ ಮಿಕ್ಸ್ ಕೊಟ್ಕೊಂಡು ನೀರನ್ನು ಹಾಕ್ಕೊಳ್ರಿ. ಇದಕ್ಕೇನು ಯಾವುದೇ ತರಕಾರಿ ಏನೂ ಬೇಕಿಲ್ಲ ನೋಡಿರಿ. ಅರ್ಜೆಂಟಿಗೂ ಮಾಡ್ಕೋಬೋದು, ಸ್ಪೆಷಲಾಗೂ ಇರುತ್ತೆ ಮತ್ತು ಅರ್ಜೆಂಟಿಗೂ ಆಗುತ್ತೆ. ಈ ಕಪ್ಪಲ್ಲಿ ನಾನು ಒಂದು ಕಪ್ ಹಾಕ್ಕೊಂಡೆ ನೋಡಿರಿ ಅಕ್ಕಿ, ಒಂದು ಒಂದು ಕಪ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎರಡು ಕಪ್ಪು ನೀರನ್ನು ಹಾಕೋತೀನಿ, ಸಾಕು. ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಈ ಟೈಮಲ್ಲಿ ಟೇಸ್ಟ್ ಮಾಡಿ ನೋಡಿರಿ. ಉಪ್ಪು ಖಾರ ಏನಾರ, ನಾನು ಇದಕ್ಕೇನು ಸೋಯಾಬೀನಿಗೆ ಹಾಕಿದ್ದು ನೋಡಿರಿ ಅಷ್ಟೇ ಹಾಕಿದ್ದು, ಮತ್ತೆ ಎಕ್ಸ್ಟ್ರಾ ಹಾಕಿಲ್ಲ ನಾನು. ಅದಕ್ಕೇನೆ ಸ್ವಲ್ಪ ಹೆಚ್ಚು ಹೆಚ್ಚಿಗೆ ಹಾಕ್ಕೊಂಡಿದ್ದೆ. ಪಲಾವ್ ಇದಕ್ಕೆ ಬಿರಿಯಾನಿಗೆ ಎಷ್ಟು ಬೇಕು ಅಷ್ಟನ್ನು ಅದಕ್ಕೆ ಹಾಕ್ಕೊಂಡಿದ್ದೆ ನಾನು. ಈ ಟೈಮಲ್ಲಿ ಟೇಸ್ಟ್ ಮಾಡಿ ನೋಡಿರಿ, ಗೊತ್ತಾಗುತ್ತೆ ನಿಮಗೆ ಏನು ಹೆಚ್ಚು ಕಮ್ಮಿ ಅಂತ ಅನ್ಸುತ್ತೆ. ಅದನ್ನು ಹಾಕ್ಕೊಂಡು ಇದು ಸ್ವಲ್ಪ ಚೆನ್ನಾಗಿ ಒಂದು ಕುದಿ ಬರಬೇಕು. ಕುದಿ ಬಂದ ಮೇಲೆ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಇದನ್ನು ಹಾಕೋತೀನಿ ನೋಡಿರಿ. ಏನದು ಕಸೂರಿ ಮೇಥಿ. ಕಸೂರಿ ಮೇಥಿ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಕುದಿ ಹಿಡೀಲಿದು. ಫ್ರೆಂಡ್ಸ್ ಇಲ್ಲಿ ನೋಡಿರಿ ಚೆನ್ನಾಗಿ ಕುದೀತೈತಿ. ಈ ಕುದಿಯೋ ಟೈಮಲ್ಲಿ ಒಂದು ಸ್ವಲ್ಪ ಕಸೂರಿ ಮೇಥಿನ ಹಾಕ್ಕೊಂಡಿದ್ದೀನಿ. ಮತ್ತು ಇದೇನು ಕೊತ್ತಂಬರಿ ಮತ್ತು ಪುದೀನ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದು ನೋಡಿರಿ, ಅದನ್ನು ಇಲ್ಲಿ ಸೇರ್ಸಾಕತ್ತೀನಿ.
ಚೆನ್ನಾಗಿರುತ್ತೆ ಟೇಸ್ಟ್ ಇದೆಲ್ಲ ಹಾಕೋದ್ರಿಂದ. ಒಂದ್ಸತಿ ಚಲೋತ್ನಾಗ ಮಿಕ್ಸ್ ಕೊಡ್ರಿ. ಇಲ್ಲಿ ಸ್ವಲ್ಪ ಖಾರ ಜಾಸ್ತಿ ಆಗೈತೆ ನೋಡ್ರಿ, ನನಗೆ ಬಾಯಿ ಬಂದೈತಲ್ಲ ಹಂಗಾಗಿ ಮತ್ತಿಷ್ಟು ಖಾರ ಅಂತ ಅನಿಸ್ತಾ ಐತಿ. ಅದಕ್ಕೆ ನಾನು ಇಲ್ಲಿ ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿದ್ವಿ ಅಂತಂದ್ರೆ ಖಾರ ಮುರಿಯುತ್ತೆ ನೋಡ್ರಿ. ಹಂಗಾಗಿ ಇದನ್ನ ಆಪ್ಷನಲ್, ಬೇಕು ಅಂದ್ರೆ ಹಾಕೋರಿ, ಇಲ್ಲ ನಾನು ಖಾರ ಆಗಿತ್ತಂತ ಒಂದು ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ಬೇಕಾಗಿಲ್ಲ. ಸ್ವಲ್ಪ ಖಾರ ಖಾರವಾಗಿದ್ರೇ ಚಂದ ಇದು, ಸ್ಪೈಸಿ ಆಗಿದ್ರೇ. ಆದರೆ ನನಗೆ ಬಾಯಿ ಬಂದದಲ್ಲ, ಹಾಗಾಗಿ ನಾನು ನಾಲ್ಗೆ ಬಾಯಲ್ಲೆಲ್ಲ ಹುಣ್ಣಾಗಿದ್ದೆ, ಹಾಗಾಗಿ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಿಲು ತೊಗೊಂಬರ್ತೀನಿ ನೋಡಿರಿ ನಾನು. ಫ್ರೆಂಡ್ಸ್, ಸ್ಟಾರ್ಟ್ ಆಗೈತೆ, ಇದು ರೆಡಿ ಆಗೈತೆ ನೋಡಿರಿ. ಸೋಯಾಬೀನ್ ಬಿರಿಯಾನಿ ಸೂಪರಾಗಿ ಬಂದೈತಿ. ಎರಡು ವಿಸಿಲ್ ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ತಿನ್ನೋಕ್ಕೆ. ಸರ್ವ್ ಮಾಡಿಬಿಡೋದು ಈಗ. ಇದು ಬೌಲು ಪಕ್ಕದ ಮನೆಯವ್ರದ್ದು, ಅವ್ರಿಗೆ ಕೊಟ್ಬಿಡೋಣ ಫಸ್ಟ್, ಆಮೇಲೆ ನಾವು ತಟ್ಟೆಗೆ ಹಾಕೊಂಡು ಬಾರಿಸೋದು. ಫ್ರೆಂಡ್ಸ್, ಇವಾಗ ರಾತ್ರಿ ಊಟಕ್ಕೆ ಏನು ಮಾಡಾಕತ್ತೀನಿ ಅಂತಂದ್ರೆ ಮಸಾಲೆ ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ. ಮಸಾಲೆ ರೊಟ್ಟಿ ಅನ್ಬೋದು, ಇಲ್ಲ ದಪಾಟಿ ಅನ್ಬೋದು, ತಾಲಿಪಟ್ಟು ಅನ್ಬೋದು, ಏನಾದರೂ ಅನ್ಬೋದು ನೋಡ್ರಿ. ನಾನು ಈ ಸದ್ಯಕ್ಕೆ ಮಸಾಲೆ ರೊಟ್ಟಿ ಅಂತ ಹೇಳತ್ತೀನಿ. ಅಂದ್ರೆ ಅಕ್ಕಿ ಹಿಟ್ಟು ಹಾಕಿ ಮಾಡಾಕತ್ತೀನಿ. ಇದಕ್ಕೆ ನೀವು ನಾವು ನಾನು ಮೊನ್ನೆ ತಾಲಿಪಟ್ಟು ರೆಸಿಪಿನೂ ನಿಮ್ಮ ಜೊತೆಲಿ ಶೇರ್ ಮಾಡಿದ್ದೀನಿ ಮಾಡಿದ್ದೀನ ಮಾಡಿಲ್ವ ನೋಡ್ರಿ, ನನಗೂ ಅಷ್ಟೊಂದು ನೆನಪಿಲ್ಲ, ಮಾಡಿರ್ಬೋದು ಅಂತ ಅನ್ಕೊತೀನಿ. ಆ ಥರ ತಾಲಿಪಟ್ಟು ಬೇಕಾದರೂ ಮಾಡ್ಕೋಬೋದು, ಇಲ್ಲ ಅಕ್ಕಿ ರೊಟ್ಟಿ ಬೇಕಾದರೂ ಮಾಡ್ಬೋದು. ನಾನಿಲ್ಲಿ ಸದ್ಯ ಅಕ್ಕಿ ರೊಟ್ಟಿನ ಮಾಡಾತ್ತೀನಿ ನೋಡ್ರಿ. ನಾನು ಅಕ್ಕಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಎರಡು ಮಿಕ್ಸ್ ಮಾಡಿ ಮಾಡಾಕತ್ತೀನಿ. ನಿಮಗೆ ಬೇಕಂದ್ರೆ ಅದಕ್ಕೆ ನಾನು ಸ್ವಲ್ಪ ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಈ ಮೂರು ಮಿಕ್ಸ್ ಮಾಡ್ಕೊಂಡು ಮಾಡ್ಬೋದು. ಇಲ್ಲ ನಂಗೆ ಬರೀ ಅಕ್ಕಿ ಹಿಟ್ಟಲ್ಲೇ ಮಾಡ್ಕೊತೀನಿ, ಜೋಳದ ಹಿಟ್ಟು, ಕಡಲೆ ಹಿಟ್ಟು, ಗೋಧಿ ಹಿಟ್ಟು ಏನು ಮಿಕ್ಸ್ ಮಾಡಲ್ಲ ಅಂದ್ರೆ ಬರೀ ಅಕ್ಕಿ ಹಿಟ್ಟಲ್ಲೇನು ಮಾಡ್ಕೋಬೋದು. ಅದಕ್ಕೆ ಏನೇನು ತೊಗೊಂಡಿನಿ ಅಂತಂದ್ರೆ ಫಸ್ಟ್ ಒಂದು ದೊಡ್ಡದು ಕ್ಯಾರೆಟ್ ತೊಗೊಂಡು ನೋಡ್ರಿ. ಅದ್ರ ಕೆಳಗಡೆ ಮೂಲಂಗಿ ನೋಡ್ರಿ. ಇದೊಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡಿದ್ದಿತ್ತು, ಸಂಜೆ ಬೋಂಡ ಮಾಡಿದ್ವಿ ನೋಡ್ರಿ. ಆ ಬೋಂಡಕ್ಕೆ ಈರುಳ್ಳಿ ಮತ್ತು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎರಡನ್ನೂ ಕಟ್ ಮಾಡಿ ಅದ್ರೊಳಗೆ ಹಾಕೊಂಡು ತಿಂದಿದ್ವಲ್ಲ, ಅದೊಂದು ಚೂರು ಮಿಕ್ಕಿತ್ತು, ಹಂಗೆ ಅದನ್ನು ಹಾಕಿದ್ದೀನಿ. ಇಲ್ಲಿ ಬಂದು ನಾನು ಎರಡು ಮೂಲಂಗಿನ ತುರ್ಕೊಂಡಿದ್ದೀನಿ ನೋಡ್ರಿ. ಒಂದು ಕ್ಯಾರೆಟು, ಎರಡು ಮೂಲಂಗಿ, ಸಾರಿ ಎರಡು ಮೂಲಂಗಿ ಒಂದು ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೀನಿ. ಇದ್ರ ಜೊತೆಲಿ ಒಂದು ದಪ್ಪದು ಈರುಳ್ಳಿ ಮತ್ತು ಇದು ಬಂದು ಮೂಲಂಗಿ ತಪ್ಪಲ ನೋಡ್ರಿ. ಇದು ತೋರಿಸ್ತೀನಿ ನಿಮಗೆ ನಾನು. ಗೊತ್ತಿರುತ್ತೆ ನಮ್ಮ ಸೈಡ್ ಅಂತೂ ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲರೂ ಯೂಸ್ ಮಾಡ್ತಾರೆ. ಬಟ್ ಇಲ್ಲಿ ಯಾರೂ ಯೂಸ್ ಮಾಡಲ್ಲ ಮೂಲಂಗಿ ಸೊಪ್ಪನ್ನು ನಾವಿದ್ದಲ್ಲಿ. ಹಂಗಾಗಿ ಅದಕ್ಕೆ ಹೇಳ್ತಿರೋದು ಮೂಲಂಗಿ ಸೊಪ್ಪನ್ನು ಯಾರೂ ಬಿಸಾಕಬೇಡ್ರಿ, ಹೆಲ್ತಿಗೆ ತುಂಬ ಒಳ್ಳೇದು. ಮೂಲಂಗಿಕ್ಕಿಂತ ಮೂಲಂಗಿ ಸೊಪ್ಪೆ ಜಾಸ್ತಿ ಒಳ್ಳೆಯದು.
ಅದು ತೋರಿಸ್ತೀನಿ ನಿಮಗೆ ನಾನು ಮೂಲಂಗಿ ಸೊಪ್ಪನ್ನು. ಇದನ್ನು ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ನೋಡಿರಿ. ಮೂಲಂಗಿದು ಮೂಲಂಗಿದು ಸೊಪ್ಪು ಹಿಂದ್ಗಡೆದು ಮೂಲಂಗಿ ಹಿಂದೆ ಇರುತ್ತಲ್ಲ ಅದು ಸೊಪ್ಪು. ಇದು ಒಂದು ಕೊತ್ತಂಬರಿ ಸೊಪ್ಪು. ಇದಕ್ಕೆ ಬೇಕಾದ್ರೆ ಸಬ್ಬಸಿಗೆ ಸೊಪ್ಪು ಹಾಕ್ಬೋದು, ಮೆಂತ್ಯ ಸೊಪ್ಪನ್ನು ಹಾಕ್ಬೋದು. ಏನು ಹಾಕಿದರೂ ಚೆನ್ನಾಗಿರುತ್ತೆ ಮಸಾಲೆ ರೊಟ್ಟಿಗೆ. ಇಲ್ಲಿ ನೋಡಿರಿ, ಈಗ ನಾನು ಕಟ್ ಮಾಡ್ಕೊಂಡಿದ್ದೆ ಒಂದು ಕಟ್ ತೊಗೊಂಬೈದು ನೋಡಿರಿ ನಾನು ಮೂಲಂಗಿನ. ಅದು ಮೂಲಂಗಿನ ಬೇರೆ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿರಿ, ಮೂಲಂಗಿ ಬೇರೆ ಸಪ್ರೇಟ್ ಇದಾವೆ, ಸೊಪ್ಪನ್ನೇ ಬೇರೆ ಸಪ್ರೇಟ್ ಇಟ್ಕೊಂಡಿದ್ದೆ. ನಾನು ಮೊನ್ನೆ ಪಚಡಿ ಮಾಡ್ಕೊಂಡಿದ್ದೆ, ನೀವು ನೋಡಿದಿರ ಇಲ್ವೋ ಗೊತ್ತಿಲ್ಲ. ರೆಗ್ಯುಲರಾಗಿ ನಾನು ವೀಡಿಯೋ ನೋಡೋರಿದ್ರೆ ಗೊತ್ತಿರುತ್ತೆ. ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪನ್ನು ಹಾಕಿ ಪಚಡಿನ ಮಾಡಿದ್ದೆ ಅವತ್ತು. ಮತ್ತು ಇವತ್ತು ಒಂದು ಇಷ್ಟ ಆಗೋಷ್ಟು ಮಸಾಲೆ ರೊಟ್ಟಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಇಷ್ಟ ಆಯ್ತು ನೋಡಿರಿ. ಇದನ್ನು ಪಚಡಿ ಏನು ಹಂಗೆ ರೊಟ್ಟಿ ನೆಂಚ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಪಚಡಿ ಮಾಡಿದರೂ ಚೆನ್ನಾಗಿರುತ್ತೆ. ಇಲ್ಲ ಈ ಥರದ ಮಸಾಲೆ ರೊಟ್ಟಿ ಮಾಡಿದರೆ ಮಸಾಲೆ ರೊಟ್ಟಿ ಜೊತೆ ಹಾಕೊಂಡು ರೊಟ್ಟಿ ಮಾಡ್ಕೋಬೋದು. ಇಲ್ಲಿಯವರು ಜಾಸ್ತಿ ಆಲ್ಮೋಸ್ಟ್ ಆಲು ಮಸಾಲೆ ರೊಟ್ಟಿ ಮಾಡೇ ಮಾಡ್ತಾರೆ. ನೀವು ಸಬ್ಬಸಿಗೆ ಸೊಪ್ಪು ಹಾಕ್ತೀರಿ ನೋಡಿರಿ, ಅದ್ರ ಬದಲಾಗಿ ಇದನ್ನು ಹಾಕಿ ನೋಡಿರಿ, ಸುಮ್ಮನೆ ವೇಸ್ಟ್ ಮಾಡಬೇಡ್ರಿ. ಇಲ್ಲಿ ನಾನು ನೋಡ್ದಂಗೆ ಇಲ್ಲಿ ಸಂತೆಯಲ್ಲಿ ಯಾರೂ ಮೂ ಸೊಪ್ಪನ್ನು ತೊಗೊಂಡೋಗಲ್ಲ ನೋಡಿರಿ. ಇಲ್ಲಿಂದ ಮೂಲಂಗಿನ ಮುರ್ಕೊಂಡು ಮೂಲಂಗಿ ಮಾತ್ರ ತೊಗೊತಾರೆ, ಇದನ್ನೆಲ್ಲ ಬಿಸಾಕ್ಬಿಡ್ತಾರೆ ಹಂಗೆ. ಆದರೆ ಹಂಗೆ ಮಾಡೋಕೆ ಹೋಗ್ಬೇಡ್ರಿ. ಮೂಲಂಗಿ ಸೊಪ್ಪಲ್ಲಿ ತುಂಬ ಹೆಲ್ದಿ ಸೊಪ್ಪು ಅಂತಲೇ ಹೇಳ್ಬೋದು ಇದು ಎಲ್ಲದಕ್ಕೂಂತನೂ. ಹಾಗಾಗಿ ನಾವಂತೂ ಯಾವತ್ತೂ ವೇಸ್ಟ್ ಮಾಡಲ್ಲ, ನಮ್ಮ ಸೈಡ್ನವರು ವೇಸ್ಟ್ ಮಾಡಲ್ಲ ನೋಡಿರಿ. ನಮ್ಮ ಸೈಡೆಲ್ಲ ಪಚಡಿ ಮಾಡಿಕೊಂಡು ಊಟ ಮಾಡ್ತಾರೆ. ಈಗ ನಾನು ಅದೇ ಸೊಪ್ಪನ್ನು ಬಳಸ್ಕೊಂಡು ಇಲ್ಲಿ ರೊಟ್ಟಿನೂ ಮಾಡಾಕತ್ತೀನಿ ನೋಡಿರಿ, ಮಸಾಲೆ ರೊಟ್ಟಿ. ಈಗ ಇದನ್ನೆಲ್ಲನೂ ಇದಕ್ಕೆ ಹಾಕ್ಕೊತೀನಿ. ನೀವು ಇದಕ್ಕೆ ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಖಾರ ಬೇಕಾದರೂ ಹಾಕೋಬೋದು, ಇಲ್ಲ ಒಣ ಖಾರ ಬೇಕಾದರೂ ಹಾಕೋಬೋದು. ನಿಮ್ಮ ಇಷ್ಟ ನೋಡಿರಿ, ನಿಮ್ಗೆ ಹೆಂಗೆ ಇಷ್ಟ ಬರುತ್ತಾ ಹಂಗೆ ನೀವು ಮಾಡ್ಕೋಬೋದು. ಹೆಂಗೆ ಮಾಡಿದರೂ ಇದು ಚೆನ್ನಾಗೇ ಇರುತ್ತೆ. ನಾನಿಲ್ಲಿ ಒಣ ಖಾರನ ಹಾಕ್ಕೊತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕಿದರೂ ಚೆನ್ನಾಗಿರುತ್ತೆ. ಅದನ್ನು ನಿಮ್ಮ ಮನೇಲಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಯಾರಿಗೂ ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎರಡು ಮೂರನ್ನ ಹಾಕಿ ಮಿಕ್ಸಿ ಮಾಡಿಕೊಂಡು ಸಣ್ಣಗೆ ತರಿ ತರಿಯಾಗಿ ಮಿಕ್ಸಿ ಮಾಡಿ ಇದ್ರ ಜೊತೆಲಿ ಮಿಕ್ಸ್ ಮಾಡಿ ಎಲ್ಲ ಹಿಟ್ಟನ್ನು ಹಾಕಿ ಉಪ್ಪು ಖಾರ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೊಟ್ಟಿನ ತಟ್ಕೋಬೋದು. ಇಲ್ಲಿ ಬಂದು ನಾನೀಗ ಒಣ ಖಾರನೇ ಹಾಕ್ಕೊಂಡು ಮಾಡ್ತೀನಿ. ಈಗ ಇದಿಷ್ಟು ಸೊಪ್ಪನ್ನು ಮತ್ತು ಕ್ಯಾರೆಟು, ಮೂಲಂಗಿ, ಈರುಳ್ಳಿ ಎಲ್ಲನೂ ಇದಕ್ಕೆ ಸೇರಿಸ್ಕೊಂಡು ಹಿಟ್ಟನ್ನು ಹಾಕಿ ಕಲಿಸ್ಕೊತೀನಿ ನಾನು. ನಾನೀಗ ಬಂದು ಅಕ್ಕಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಇವೆರಡನ್ನ ಮಾತ್ರ ಮಿಕ್ಸ್ ಮಾಡಿ ಮಾಡ್ತಿರೋದು ಈ ಸದ್ಯ ನಾನು. ಫ್ರೆಂಡ್ಸ್, ನೀವು ಯಾರೆಲ್ಲ ಮೂಲಂಗಿ ಸೊಪ್ಪನ್ನು ಯೂಸ್ ಮಾಡ್ಕೊಳ್ದಂಗೆ ಬಿಟ್ಟಾಕಿದ್ರಿ ಅಂದ್ರೆ ಒಂದು ಸತಿ ಟ್ರೈ ಮಾಡಿ ನೋಡಿರಿ, ಅವಾಗ ನೀವೇ ಅಂತೀರಿ ಇಷ್ಟ ನಿಜ ತುಂಬ ಚೆನ್ನಾಗಿತ್ತು ಅಂತೇಳಿ. ಬಟ್ ಇದನ್ನು ಸೊಪ್ಪನ್ನು ಚೆನ್ನಾಗಿ ಕಟ್ ಮಾಡ್ಕೋಬೇಕು, ಸಣ್ಣ ಕಟ್ ಮಾಡ್ಕೋಬೇಕು. ನಾನು ಇಲ್ಲಿ ತೊಳೆದು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಹಿಂದ್ಗಡೆ ಇರೋದು ನೋಡ್ರಿ, ಇದು ಸೇಮ್ ಈರುಳ್ಳಿ ಥರನೇ ಇರುತ್ತೆ, ಖಾರ ಖಾರವಾಗಿರುತ್ತೆ, ಈರುಳ್ಳಿ ತಿಂದ್ರ ಥರನೇ ಅನಿಸುತ್ತೆ. ಹಾಗಾಗಿ ಇದನ್ನ ಎಲ್ಲನೂ ಇದಕ್ಕೆ ಹಾಕ್ಕೊತೀನಿ ನಾನು. ಇವಾಗ ನೋಡಿ, ಇದನ್ನೊಂದ್ಸತಿ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊತೀನಿ. ಮೂಲಂಗಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಕಮ್ಮಿ ಹಾಕಿದ್ರೆ ನಡೀತೈತೆ, ಜಾಸ್ತಿ ಹಾಕೊಂಡ್ರೆ ನಡೀತೈತೆ ನೋಡಿರಿ. ಬರೀ ಮೂಲಂಗಿ ರೊಟ್ಟಿ ಮಾಡ್ತೀವಲ್ಲ, ಅದಂತೂ ಬರೀ ಮೂಲಂಗಿ ಒಳಗನೆ ಕಲಸಿ ಮಾಡಿರ್ತೀವಿ, ಅದು ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಹೇಳ್ತಾ ಇರೋದು ಬಂದು ಮಾಮೂಲಿ ನೀವು ಮಸಾಲೆ ರೊಟ್ಟಿ ಮಾಡ್ತೀರಲ್ಲ, ಅದೇ ರೊಟ್ಟಿಗೆ ಮೂಲಂಗಿ ಸೊಪ್ಪನ್ನು ಬಿಸಾಡಬೇಡಿ, ಅದನ್ನೇ ಯೂಸ್ ಮಾಡಿಕೊಂಡು ಮಾಡಿರಿ ಅಂತ ಹೇಳ್ತಿರೋದು. ಒಂದ್ಸತಿ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನೀವೇ ಇಷ್ಟಪಟ್ಟು ಮಾಡ್ಕೊಂಡು ತಿಂತೀರಾ.
ಇಲ್ಲಿ ಯಾ ನಾನು ಈಗ ಯಾಕೆ ಇದನ್ನು ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿಯವರು ಯಾರೋ ಮೂಲಂಗಿ ಸೊಪ್ಪನ್ನು ಯೂಸ್ ಮಾಡಲ್ಲ ನೋಡ್ರಿ. ನಾನು ಮಾರ್ಕೆಟಲ್ಲಿ ನೋಡ್ತಿರ್ತೀನಲ್ಲ, ನನಗೆ ಒಂಥರ ಅಂತ ಅನಿಸ್ತಾ ಇರುತ್ತೆ. ಅಷ್ಟು ಹೆಲ್ದಿ ಸೊಪ್ಪನ್ನು ಬಿಸಾಕ್ಬಿಡ್ತಾರಲ್ಲಪ್ಪ ಇವರು ಅನ್ನಂಗೆ ಅನಿಸ್ತಿರುತ್ತೆ ನನಗೆ. ಹಾಗಾಗಿ ಹೇಳ್ತಿರೋದು ನಾನು ಅಷ್ಟೇ. ಈಗ ಇದಕ್ಕೆ ಒಂದು ಸ್ವಲ್ಪ ಜೋಳದ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಎರಡನ್ನೂ ಹಾಕಿ ಮಿಕ್ಸ್ ಮಾಡ್ಕೊತೀನಿ ನಾನು. ಫ್ರೆಂಡ್ಸ್, ಇಲ್ಲಿ ನೋಡಿರಿ, ಒಂದಿಷ್ಟು ಜೋಳದ ಹಿಟ್ಟನ್ನ ಜರಡಿ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಜೋಳದ ಹಿಟ್ಟು ಸೋಸ್ಕೊಂಡಿದ್ದೀನಿ. ಈಗ ಬಂದು ಅಕ್ಕಿ ಹಿಟ್ಟು ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಬದಲಾಗಿ ಅನ್ನ ಏನಾರ ಮಿಕ್ಕಿದ್ರೆ ಅನ್ನನ ಮಿಕ್ಸಿ ಮಾಡಿಕೊಂಡು ಹಾಕ್ಬೋದು, ಇಲ್ಲನೇ ಕಿವುಚ್ಬಿಟ್ಟು ಹಾಕ್ಬೋದು ಅನ್ನನ. ಇವಾಗ ಇದಕ್ಕೆ ನಿಮ್ಗೆ ಎಷ್ಟು ಖಾರ ಬೇಕು ನೋಡಿಕೊಂಡು ಖಾರದ ಪುಡಿನ ಹಾಕ್ಕೊಳತ್ತೀನಿ ನೋಡಿರಿ. ನಾನಿಲ್ಲಿ ಮಸಾಲೆ ಖಾರನ ಹಾಕ್ಕೊಳಕತ್ತೀನಿ. ಸ್ವಲ್ಪ ಗಂಟು ಇರುತ್ತಲ್ಲ, ಹಾಗಾಗಿ ಒಡೆದ್ಬಿಟ್ಟು ಹಾಕ್ಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿರಿ. ಈಗ ಇದನ್ನು ಚೆನ್ನಾಗಿ ಕಲಸ್ಕೊತೀನಿ ನಾನು. ಇದು ಇದ್ರ ಜೊತೆನೇ ಹಿಡಿತೈತೆ ನೋಡ್ಕೊರಿ. ಹಿಡಿದ್ರೆ ಸರಿ, ಹಿಡಿಲಿಕ್ಕಂದ್ರೆ ನಾನು ಸ್ವಲ್ಪ ನೀರು ಹಾಕಿ ಚೆಂದಾಗಿ ಕಲಸ್ಕೊಳ್ಳೋದು ನೋಡಿರಿ. ಇವಾಗ ಇದನ್ನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ಆಮೇಲೆ ಮತ್ತೆ ಗಟ್ಟಿ ಆದಮೇಲೆ ಸ್ವಲ್ಪ ಸ್ವಲ್ಪ ಚಿಮುಕ್ ನೀರು ಹೊಡ್ಕೊಂಡು ನೋಡಿಕೊಂಡು ಮತ್ತೆ ಸ್ವಲ್ಪ ನಿಮ್ಗೆ ರೊಟ್ಟಿ ತಟ್ಟಕ್ಕೆ ಎಷ್ಟು ಹದ ಬೇಕಾಗುತ್ತೆ ನೋಡಿರಿ, ಹಾಂ ಅದಕ್ಕೆ ಕಲಿಸ್ಕೊಡ್ರಿ. ಈ ಥರ ಕಲಿಸ್ಕೊಳ್ಳೋದ್ರಿಂದ ಹಿಟ್ಟು ಚೆನ್ನಾಗಿ ಹದ ಬರುತ್ತೆ. ಮತ್ತು ಎಂಥ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋರು ಆರಾಮಾಗಿ ರೊಟ್ಟಿ ಮಾಡ್ಕೋಬೋದು. ರೊಟ್ಟಿ ಒಂದು ಸ್ವಲ್ಪ ಮೆತ್ತಗೆ ಬೇಕು ಅಂತಂದ್ರೆ ಬಿಸಿನೀರು ಹಾಕಿ ಕಲಿಸ್ಕೊಳ್ರಿ. ಇಲ್ಲ ರೊಟ್ಟಿ ಸ್ವಲ್ಪ ನಂಗೆ ಗಟ್ಟಿ ಇದ್ರೆ ನಡೆಯುತ್ತೆ ಅನ್ನೋರು ತಣ್ಣೀರಲ್ಲೇ ಕಲಿಸ್ಕೋಬೋದು, ಬರುತ್ತೆ, ಆರಾಮಾಗಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನೀಗ ಎಲ್ಲನೂ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ. ನಾನು ತಣ್ಣೀರನ್ನೇ ಇಲ್ಲಿ ಯೂಸ್ ಮಾಡ್ಕೊಂಡಿರೋದು. ಫ್ರೆಂಡ್ಸ್, ಇಲ್ಲಿ ನೋಡಿರಿ, ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ ನಾನು. ಇಷ್ಟಾದರೆ ಸಾಕು. ಇದು ತಟ್ಟಕ್ಕೂ ಬರುತ್ತಾ, ಹರಿಯಕ್ಕೂ ಬರುತ್ತೆ ನೋಡಿರಿ. ಎರಡು ಎರಡೂ ಮಾಡ್ಬೋದು ಅಷ್ಟು ಅದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ. ಮತ್ತು ನನ್ನ ವಿಡಿಯೋನ ನಮ್ಮ ಸೈಡ್ನವ್ರು ಉತ್ತರ ಕರ್ನಾಟಕದವರು ನೋಡ್ತಾರೆ ನೋಡ್ರಿ, ಇಲ್ಲಿಯವರು ನೋಡ್ತಾರೆ. ನಾನು ಹೇಳೋದಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡು ದಪಾಟಿ ಜಾಸ್ತಿ ಮಾಡೇ ಮಾಡ್ತಿರ್ತಾರೆ, ಡೈಲಿ ಮಾಡ್ತಿರ್ತಾರೆ. ಮಾಡಬೇಕಾದ್ರೆ ನೀವು ಉಳ್ಳಾಗಡ್ಡಿ ತಪ್ ಸಾರಿ ಏನಂತೀರಿ, ಮೂಲಂಗಿ ತಪ್ಪಲ ಮತ್ತು ಮೂಲಂಗಿನ ತುರಿದು ಮಾಡಿ ನೋಡ್ರಿ, ದಪಾಟಿನ ಸೂಪರಾಗಿರ್ತಾವು. ಇಲ್ಲಿ ಯಾರು ಅಷ್ಟು ದಪಾಟಿ ಮಾಡಲ್ಲ ನೋಡ್ರಿ, ಗೊತ್ತಿಲ್ಲ ಇಲ್ಲಿಯವರಿಗೆ. ಇಲ್ಲಿ ಅಕ್ಕಿ ರೊಟ್ಟಿ ಮಾಡ್ಕೊತಾರೆ, ಅಕ್ಕಿ ಮಸಾಲೆ ರೊಟ್ಟಿ ಮಾಡ್ತಾರೆ ನೋಡ್ರಿ. ಮೂಲಂಗಿ ಅಂತೂ ಹಾಕಿ ಹಾಕಿರ್ತೀರ ಇಲ್ಲಿಯವರು. ಅದ್ರ ಜೊತೆಲೆ ನೀವು ಮೂಲಂಗಿ ತಪ್ಪಲನ ಆ್ಯಡ್ ಮಾಡಿ ನೋಡ್ರಿ. ಈ ಟೇಸ್ಟನ್ನ ನೀವು ಮರಿಂಗಿ ಎಲ್ಲ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ನಮ್ಮ ಸೈಡ್ನವರು ಅಷ್ಟೇ ಮೂಲಂಗಿ ಹಾಕಲ್ಲ ದಪಾಟಿಗೆ, ಹಾಕಿ ನೋಡ್ರಿ. ಮೂಲಂಗಿ ಮೂಲಂಗಿ ತಪ್ಪಲನ ಎರಡೂ ಮಿಕ್ಸ್ ಮಾಡಿ ಮಾಮೂಲಿ ದಪಾಟಿ ಹೆಂಗೆ ಮಾಡ್ತೀರಾ ಅದೇ ಥರನೇ ಅದಕ್ಕೇ ಮೂಲಂಗಿ ತಪ್ಪಲ ಮತ್ತು ಮೂಲಂಗಿ ಸಬ್ಬಸಿಗೆ ಸೊಪ್ಪು ಇಷ್ಟನ್ನು ಹಾಕಿ ದಪಾಟಿ ಮಾಡ್ಕೊಂಡು ನೋಡ್ರಿ ನೀವು, ಎಷ್ಟು ಚೆನ್ನಾಗಿರುತ್ತಂದ್ರೆ ನಿಜವಾಗ್ಲೂ ಬೇರೆ ಏನು ಬೇಡ ಬೇಡ ಅಂತಲೇ ಅನ್ಸುತ್ತೆ ಅದ್ರ ಮುಂದೆ. ಇವಾಗ ನೋಡ್ರಿ, ಹಿಟ್ಟು ರೆಡಿ ಆಗೈತಿ. ಈಗ ಇದನ್ನು ಮಾಡ್ಕೊಂಡ್ಬಿಡ್ತೀನಿ ನಾನು. ಫ್ರೆಂಡ್ಸ್, ರೊಟ್ಟಿ ಮಾಡತ್ತೀನಿ ನೋಡ್ರಿ. ಆಲ್ರೆಡಿ ಇಲ್ಲೊಂದು ಮಾಡಿದ್ದೀನಿ, ಆಲ್ರೆಡಿ ಇಲ್ಲೊಂದು ಮಾಡಿ ಹಾಕಿದ್ದೀನಿ. ನೋಡ್ರಿ ಚೆನ್ನಾಗಿ ಬರ್ತಾವ ಅಂತೇಳಿ. ಸೇಮ್ ದಪಾಟಿ ಥರನೇ ಅನ್ನಿಸ್ತಾವು. ಇದ್ರ ಜೊತೆಲಿ ನೀವು ಕಾಯಿ ಚಟ್ನಿ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಏನು ಮೊಸರು ಜೊತೆನೂ ತಿನ್ಬೋದು. ಮೊಸರು ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ. ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ಇಲ್ಲ ಸಣ್ಣ ಮಕ್ಕಳಿದಾರೆ ಮನೇಲಿ ಅಂತಂದ್ರೆ ಹಾಗೇನು ತುಪ್ಪ ಹಾಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ ಹೆಲ್ದಿ ರೊಟ್ಟಿ.
ಅಮ್ಮ, ದಪಾಟಿ ಥರ ಅಂದ್ರೆ ದಪಾಟಿನೇ ತಾನೆ?
ದಪಾಟಿ ಎಲ್ಲ ಮಾಡಿದ್ರು ರೊಟ್ಟಿ. ದಪಾಟಿ ದಪಾಟಿ ಅಂತಂದ್ರೆ ಅದಕ್ಕೆ ಗೋಧಿ ಹಿಟ್ಟು, ಕಡ್ಲಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಎಲ್ಲ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ತೀವಿ.
ಹಾಂ.
ತಾಲಿಪಟ್ಟು ದಪಾಟಿ ಅಂತಾರೆ ಅದಕ್ಕೆ.
ಮತ್ತು ಇದಕ್ಕೆ ಏನಾಗ್ತದೆ?
ಇದು ಅಕ್ಕಿ ಹಿಟ್ಟು ಜೋಳದ ಹಿಟ್ಟು ಎರಡನ್ನೇ ಮಿಕ್ಸ್ ಮಾಡಿ ಮಾಡಿರೋಂಥದ್ದು ರೊಟ್ಟಿ. ನಿಮ್ಗೆ ಯಾವ ಗಾತ್ರಕ್ಕೆ ಬೇಕು ನೋಡ್ರಿ ಅಷ್ಟು ಹಾಕ್ಕೊಂಡು ಸ್ವಲ್ಪ ಕೈ ಎಣ್ಣೆ ಹಚ್ಕೊಂಡು ಈ ಥರ ತಟ್ಕೊಂಡ್ಬಿಟ್ರೆ ತಟ್ಕೊಂಡ್ರೆ ಮುಗೀತು ನೋಡ್ರಿ.
ಇದು ಚಿಕ್ಕದಾಗಿದ್ರೆ ನೋಡಕ್ ಚಂದ.
ನಿಮ್ಗೆ ತೆಳ್ಳಗೆ ಬೇಕಂದ್ರೆ ತೆಳ್ಳಗಾಗುತ್ತೆ, ದಪ್ಪ ಬೇಕಂದ್ರೆ ದಪ್ಪ ಮಾಡ್ಕೋಬೋದು. ಒಂದು ಮೀಡಿಯಮ್ ಆಗಿ ಮಾಡ್ಕೊರಿ, ತೀರಾ ತೆಳ್ಳಗೂ ಚೆನ್ನಾಗಿರಲ್ಲ, ತೀರಾ ದಪ್ಪನೂ ಚೆನ್ನಾಗಿರಲ್ಲ. ಕೈಗೆ ಅಂಟ್ತೈತಿ ಮಧ್ಯ ಮಧ್ಯೆ ಅಂಟಲ್ಲ ಆ್ಯಕ್ಚುಲಿ, ಅಂಟತೈತೆ ಅಂದ್ರೂ ಸ್ವಲ್ಪ ಎಣ್ಣೆ ಹಚ್ಕೊಂಡು ತಟ್ಕೊಳ್ಳಿ, ಏನಾಗಲ್ಲ. ಮೂಲಂಗಿ ಸೊಪ್ಪು ಇನ್ನೊಂಚೂರು ಹಾಕಿದ್ರು ಚೆನ್ನಾಗಿರ್ತೈತೆ ನೋಡ್ರಿ. ನಾನು ಹಿಟ್ಟು ಕಮ್ಮಿ ಹಾಕೊತೀನಿ ಮತ್ತು ಜಾಸ್ತಿ ಆಗುತ್ತೆ ಅಂತ ಹೇಳಿ ಹಾಕಲಿಲ್ಲ. ಎಲ್ಲ ಮೂಲಂಗಿ ಕ್ಯಾರೆಟು ಎಲ್ಲನೂ ಜಾಸ್ತಿ ಆಗ್ಬಿಡ್ತೈತಿ, ಮತ್ತು ತೀರಾ ತರಕಾರಿನೇ ಜಾಸ್ತಿ ಹಾಕ್ಕೊಂಡ್ವಿ ಅಂತಂದ್ರೆ ರೊಟ್ಟಿ ತಟ್ಟಕ್ಕಾಗಲ್ಲ. ಹಂಗಾಗಿ ಒಂದು ಸ್ವಲ್ಪ ಕಮ್ಮಿ ಹಾಕೊಂಡು ಇನ್ನೊಂಚೂರು ಹಾಕ್ಕೊಂಡ್ರೆ ನಡೀತಿತ್ತು ನನಗೆ. ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಆದರೆ ನಾನಿಲ್ಲಿ ಈಗ ರಾತ್ರಿ ಒಂದೇ ಟೈಮ್ಗೆ ಮಾಡೋದ್ರಿಂದ ಅಷ್ಟೊಂದು ಹೆವಿ ಆಗುತ್ತೆ ಬೇಡ, ಜಾಸ್ತಿ ಆಗುತ್ತೆ ಅಂತೇಳಿ ಸ್ವಲ್ಪ ಕಮ್ಮಿ ಹಾಕ್ಕೊಂಡೆ ನಾನು. ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು ನೋಡ್ರಿ. ಎರಡು ಮೈನು ಎಣ್ಣೆ ಹಾಕ್ಯಾರ ಬೇಯಿಸ್ಕೋರಿ, ಇಲ್ಲ ಹಾಗೆ ಯಾರ ಬೇಯಿಸ್ಕೋರಿ, ಹೆಂಗಾದ್ರೂ ನಡೆಯುತ್ತೆ. ಇಷ್ಟೇ ನೋಡ್ರಿ, ಇಲ್ಲಿ ತಟ್ಕೊಳ್ಳೋದು, ಅಲ್ಲಿ ಹಾಕ್ಕೊಳ್ಳೋದು ಅಷ್ಟೇ. ರೊಟ್ಟಿ ರೆಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ನೋಡ್ರಿ. ಒಳ್ಳೆ ಎಷ್ಟು ತೆಳ್ಳಗೂ ಬಂದಿದ್ದಾವೆ, ಮತ್ತೆ ಕಲರ್ಫುಲ್ಲಾಗಿನೂ ಕಾಣಿಸ್ತಾವು, ಹೆಲ್ದಿಯಾಗಿನೂ ಇರುತ್ತೆ. ಪೈಲ್ಸ್ ಪ್ರಾಬ್ಲಮ್ ಇದ್ದವ್ರಿಗಂತೂ ತುಂಬ ಒಳ್ಳೆಯದಿದು ಮೂಲಂಗಿ ರೊಟ್ಟಿ. ಫ್ರೆಂಡ್ಸ್, ಇವಾಗ ರೆಡಿ ಆಯ್ತು ನೋಡ್ರಿ ರೊಟ್ಟಿ ಮತ್ತು ಕೆನೆ ಮೊಸರು. ಈ ಥರ ಜೋಳದ ರೊಟ್ಟಿ ಏನು ರೀ ಮಿಕ್ಸ್ ಮಾಡಿರ್ತೀವಲ್ಲ, ಇದಕ್ಕೆ ಕೆನೆ ಮೊಸರು ಹಾಕೊಂಡು ಉಂಡ್ರೆ ತುಂಬ ಚೆನ್ನಾಗಿರುತ್ತೆ. ದಪಾಟಿಗೂ ಅಷ್ಟೇ ಕೆನೆ ಮೊಸರು ಹೇಳಿ ಮಾಡಿಸಿದ್ದು ಜೋಡಿ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಕಾಯಿ ಚಟ್ನಿನೂ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಬೇಕಾದರೆ ಕಾಯಿ ಚಟ್ನಿ ಮಾಡ್ಕೋಬೋದು. ನಮ್ಮ ಮನೇಲಿ ಚಟ್ನಿ ಸ್ವಲ್ಪ ಕಮ್ಮಿ, ಹಂಗಾಗಿ ಕೆನೆ ಮೊಸರು ಇಷ್ಟಪಟ್ಕೊಂಡು ತಿಂತಾರೆ. ಕೆನೆ ಮೊಸರು ಇತ್ತಂತಲೇ ನಾನು ಇವತ್ತು ಇದನ್ನು ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ಶೇಂಗಾ ಚಟ್ನಿ ಹಾಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಆದ್ರೆ ಹಾಕಿಲ್ಲ ನೋಡಿರಿ ನಾನು, ಬೇಕಂದ್ರೆ ಹಾಕ್ಕೊಡ್ಬೋದು. ಶೇಂಗಾ ಚಟ್ನಿ, ಮೊಸರು ಮತ್ತು ಮಸಾಲ ರೊಟ್ಟಿ ನೋಡಿರಿ ಊಟನ ಮಾಡೋದೀಗ. ನಿಮಗೆ ಯಾರಿಗೆಲ್ಲ ಈ ಥರ ರೊಟ್ಟಿ ಕೆನೆ ಮೊಸರು ಇಷ್ಟ ಆಗುತ್ತಾ ಕಮೆಂಟ್ ಮಾಡಿ ಹೇಳಿ ನನಗೆ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿರಿ ದಪಾಟಿ ಕೆನೆ ಮೊಸರು, ಮಸಾಲೆ ರೊಟ್ಟಿ ಕೆನೆ ಮೊಸರು ಈ ಥರದ್ದು ಸೂಪರಾಗಿರುತ್ತೆ ಟೇಸ್ಟು. ನೀವು ಒಂದು ಸತಿ ಮಾಡಿಲ್ಲ ಅಂದ್ರೆ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ ಟ್ರೈ ಮಾಡಿದ್ರೆ. ಈಗ ನಾವು ಊಟನ ಮಾಡೋದು ನೋಡಿರಿ.